ಹಲೋ ಮೇಡಮ್ ಅವ್ರ,
ಯಾಕಪ್ಪ ಜೋಕ್ ಬರ್ರ ಯಾಕ?
ಸುದ್ದ ತೋ ಬಂದ್ ಗುಟ್ಟಲ್ನ ಚಲೋ ಬಿರ್ದ ಕೊಟ್ಲಲ್ಲ ಈಕಿ. ಮೇಡಮ್ ಅವ್ರ ಅಲ್ಲೇ ನೋಡ್ತೀರಿ? ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ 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 ಯಾಕ್ ಬಾ
ಇಲ್ಲಿ ನೋಡಕ ಏನ್ರಿ ಉಳದೈತಿ? ಹಳೆ ಹುಣ್ಸನ್ ಎಲ್ಲ ತೊಳೆದ ಬಟ್ಲನ
ಅಂದಂಗ ನೀವ್ ಇದ ಊರವ್ರ ಹೌದಿಲ್ರಿ?
ಏನಿಲ್ಲ. ಯಾಕ ಹಂಗ ಕಾಣಕತ್ತೀನಿ ಕಣ್ಣಾಗೆ?
ನಾವು ನಾನು ಕಟ್ಟದ ಗೊಂಬೆ ಹಂಗ ಕಾಣಿಸಕತ್ತೀವ.
ಹ್ಮ್ ನಮಸ್ಕಾರ ರೀ.
ನಮಸ್ಕಾರ ರೀ, ನೀವ್ ಇದ ಊರವ್ರ ಹೌದಿಲ್ಲ?
ಹೌದು, ಯಾಕೆ?
ಆ ಇದ ಊರವ್ರ ಹೊಟ್ಟ ಹೌದಿಲ್ಲ?
ಹಾ ಹೌದು.
ಓ ಏನ್ ಗಿಚ್ಚದಳ ಮರ್ರೆ ಈಕಿ. ನಮ್ಗ ಅದು ಇದು ಬೇಕಾಗಿತ್ರಿ, ಅದು ಇದು ರೀ ಅಡ್ರೆಸ್.
ಯಾವ್ದ್ರಿ ಅಡ್ರೆಸ್?
ಹಾ
ಕೇಳ್ರಲ್ಲ, ಯಾರ್ದ ಬೇಕಾಗಿತ್ತ ಅಡ್ರೆಸ್?
ಅವ ಇವ ರೀ,
ಯಾವವ
ಅವ ಇವ ರೀ.
ಅವ? ಯಾವವ?
ಅವ್ ನೋಡ್ನಿಕ್ಕಿ ನೋಡಿನಿ ನೋಡಿನಿ ಅವ್ನ ಅಡ್ರೆಸ್ ಮರೆತ ಬಿಟ್ಟಿ ನಾನಂತ್ರ.
ಹಂಗೈತಿ ಅವಂದು.
ಅವ ಇವ ರೀ, ಶ್ರೀ ಶ್ರೀಕಾಂತ್ ಗೌಡ, ಶ್ರೀಕಾಂತ್ ಗೌಡ.
ಯಾವ್ರಿ? ಶ್ರೀಕಾಂತ ಗೌಡ್ರು.
ಹಾ
ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವ್ವ ನಿನ್ನಾಲ್ಕುದ ಉಧ ಉಧ ಜೋಗಳ ಬಾಯಿ ಸತ್ಯವ್ವ ನಿನ್ನಾಲ್ಕುದ ಉಧ ಉಧ. ಯಾರ್ಯಾರ ನಮ್ಮ ಹುಡುಗರು ಕೈ ಕೊಟ್ಟೋಗ್ಯಾರ ಎಲ್ಲ ಹುಡುಗಿಯರಿಗೆ ಊದ ಊದ ಊದ.
ಯಾಕ್ರಿ ಊರಿ ಕಾಲಿಟ್ಕೂಡ ದೇವಿ ನಿನ್ನ ಸಕ್ಕತ್ತಿರಲ್ಲ ಹೆಣ್ಣ ದೇವಿನ ಯಾಕ
ನೆನಸಂಗ ಮಾಡ್ಯಾನ್ರಿ ಆ ಮಗ ಗೌಡ್ಯ.
ಯಾಕ?
ಅಲ್ರಿ ಈಗ ನೋಡಿದ್ರಿ ಇದು ಇಪ್ಪತ್ತು ದಾಟಿ ಇಪ್ಪತ್ತೊಂದಕ್ಕೆ ಕಾಲ್ ಇಡಂಗ್ ಕಾಣಕತೈತಿ.
ಬರಬರ್ರಿ.
ಆ ನನ್ನ ಮಗ ಗೌಡೆ ಈಕಿನ ಇಟ್ಕೊಂಡಂದ್ರ ಅವ್ನ್ ತಿಂಡ್ರಿ ಎಟ್ಟಿರ್ಬೇಕಂತೀನಿ ನಾನು. ಅಂದಂಗ ನಮಸ್ಕಾರ. ಎರಡನೇ ನಂಬರ್ ಗೌಡ್ ಸೇನಿಯವ್ರಿ ನಮಸ್ಕಾರ.
ನಮಸ್ಕಾರ ರೀ. ನಾ ಗೌಡ್ಸೇನಿ. ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯ ಮಣ್ಣು ಹಾಕ್ಲಿ, ನೀ ಸತ್ ಮೇಲೆ ಕುಂತ ಹಳ್ಳಿ, ನಿನ್ನ ಹೆಜ್ಜ ಸಜ್ಜೆ ಬಿತ್ಲಿ, ನಿನಗ ಬರಬಾರ ಬಂದು ನಿಗರ್ ನಿನಗ ಹೊಯ್ಕೊ ತೊಲೆ, ನಿನ್ನ gas plate bus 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 ಹವಾ ಹಾಕ್ಲಿ.
ನಿನ್ನ ಹುಡ್ದಾರಕ್ಕೊಂದು ಉಪ್ಪು ಕಟ್ಲಿ.
ಅದೊಂದು ಬಾಕಿ ಉಳ್ದಿತ್ ನೋಡು. ಏನ್ಲ ಊರಿ ಕಾಲಿಟ್ಟು ಕೂಡ್ಲೆ ನನ್ನ ಯಾಕ್ಲಾ ಗೌಡ್ರು ಗೌಡ್ಶಾನಿ ಮಾಡಿದೆ?
ನೀವ ಅಂದ್ರಲ್ಲ ಅವರು ನಮ್ಮ ಗೌಡ್ರು ಅಂತ.
ಆ ಯಪ್ಪ, ನಾನು ಗೌಡ್ರ ಮನೆಗ ಕೆಲಸ ಮಾಡ್ತೀನಿ, ಅದಕ್ಕೆ ಅವರು ನಮ್ ಗೌಡ್ರು ಅಂದೆ.
ಅಂದ್ರ ನಿಮ್ದು ಇನ್ನೂ ಆರ್ ಸಿ ಬುಕ್ ಆಗಿಲ್ಲ ಅಂದಂಗ ಆತ.
ಹ್ಮ್
ಏ ಒಟ್ಟ ಅಂಜಕ್ ಹೋಗ್ಬೇಡ್ರಿ ನೀವು.
ಯಾಕ?
ಲೋನ್ ಮ್ಯಾಗಾರ ಗಾಡಿ ತಗೊಂಡ ಮಗ ಅದಿನ ನಾನು, ಒಟ್ಟ ಅಂಜಬೇಡ್ರಿ ನೀವು. ಹೆಂಗಾರ ಮಾಡಿ ಗೌಡಪ್ಪನ ಮೇಲೆ ಕೆಲಸ ಮಾಡಿಸ್ಕೊಳ್ರಿ.
ಕೆಲಸ?
ಹಾ
ಹೌದು, ನೀವೇನು ಕೆಲಸ ಮಾಡ್ತೀರಂತ ಮೊದಲು ನನ್ನ ಮುಂದೆ ಹೇಳ್ರಲ್ಲ.
ಕೆಲಸ್ರೆ ನೀವು ತೋರಿಸ್ರಟ್ಟ, ಅವ್ನೋನ ದಂಡಿಗೆ ಹಚ್ಚಲಿಲ್ಲ ಅಂತ ಕೇಳ್ರಿ ಅದನ್ನ ನಾನು.
ಹ್ಮ್ ಒಟ್ಟೇನ್ರಿ ದಂಡಿ ಹಚ್ಚಿ ಮುಂಡ ಮುಚ್ಚು ಹೊಯ್ಕೊತ್ ಹೋಗ್ಬೇಕ್, ಹಂಗ ಮಾಡ್ತೀರ ಅಂದಂಗಾತ.
ಹಂಗಲ್ರಿ, ಬಾಳ ಶ್ರದ್ಧೆಯಿಂದ ಮಾಡ್ತೀವಿ ಅಂದ್ವಿ.
ಮತ್ತೆ ಶ್ರದ್ಧೆ ಭಕ್ತಿಯಿಂದ ನಿಮಗ ಗಾಡಿ ಹೊಡಿಯಾಕ ಬರುತ್ತಾ?
ಆ ಏ ಬಾಳ ಅಸಹ್ಯ ಮಾಡಕತ್ಲಪ್ಪ ಈಕಿ. ಹೊಡ್ಯಾಕ್ ಬರುತ್ತನಂತ ಕೇಳ್ಬೇಡ್ರಿ, ಎಷ್ಟು ಹೊಡೆದಿರಿ ಅಂತ ಹೇಳ್ರಿ, ಅದಕ್ ನಮ್ ಕಡೆ ಲೆಕ್ಕ ಅದಾವ.
ಹಾ ಅಬ್ಬಬ್ಬ.
ಬರೇ ನೀವು ಗಾಡಿ ತೋರಿಸ್ರಟ್ಟ ಅವನವ್ನ ಟಾಪ್ ಗೇರ್ನ ಹಾಗಾಗಿ ಬಲಗಾಲ್ ಇಟ್ಟಿವಿ ಅಂದ್ರ ಒಂದ್ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಾಂದ್ರ ಜಮಖಂಡಿ ಪೊಲೀಸ್ ಸ್ಟೇಷನ್ನಾಗ ಇರ್ಬೇಕು.
ಹಾ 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 ಇಲ್ಲಾಂದ್ರ ಏನ್ರಿ ಊರಿಗೆ ಕಾಲಿಟ್ಟು ಕೊಡ್ಲೆ ಗಾಡಿ ಸ್ಟೇಷನ್ ಕಳಿಸೋದ?
ಹೌದು, ಗೋವಾಕ್ ಹೋಗೋಕೆ ಮುಂಚೆ ಐದು ಸಾವಿರ ರೂಪಾಯಿ ಪೊಲೀಸರಿಗೆ ತೆಗೆದಿಟ್ಟಿರ್ತೀವಿ ನಾವು.
ಚಲೋ ಇಟ್ಟಿರಪ್ಪ ರೀ.
ಆ
ನಿಮಗ ಹೊಲದಾಗ ನೀರು ಬಿಡಕ್ ಬರುತ್ತ?
ಬಾಳ ಅಸಹ್ಯ ಮಾಡಕತ್ಲಿಕ್ಕಿ. ಏಯ್ ಎಟ್ ಎಟ್ ಎಕರೆ ಐತಿ ನಿನ್ ಹೊಲ?
ಐವತ್ತು ಎಕರೆ ಮ್ಯಾಲ ಐತಿ.
ಒಂದ್ ಒಂದ ತಾಸ ಸಾಕ, ಕಡೆಕ್ ಮಾಡಿ ಕೈ ಬಿಡ್ತೀನಿ.
ಓ ಅಣ್ಣ, ನಾ ಹೇಳಿದ್ದು ಒಂದ್ ಎಕರೆ ಎರಡ್ ಎಕರೆ ಅಲ್ಲ, ಐವತ್ತು ಎಕರೆ ಮ್ಯಾಲೆ.
ಆ ಹಾ ಸಾಕ, ಅರ್ಧ ತಾಸ್ನೆ ಕಡೆಕದ. ಆದ್ರ ಪೈಪ್ ಮಾತ್ರ ಉದ್ದಿರ್ಬೇಕ.
ಯಾಕಿರ್ಬೇಕು?
ನೀವ್ ಅಲ್ಲೇ ಪಂಪ್ಸೆಟ್ಟಿನ ಮಗ್ಲಿಟ್ರ ಹೊಲ ತುಂಬ ನೀರಾಗಂದ್ರ ಹೆಂಗ ಆಗ್ಬೇಕದು?
ಓ ಹೋ ಹೋ ಹೋ.
ಪೈಪ್ ಮಾತ್ರ ಉದ್ದಿರ್ಬೇಕ್ರಿ.
ಹಾ
ಹಾ ನಾವ್ ಅಂದ್ರ ನೀರ್ ಹಾಸೋರು ಗೊತ್ತಾತಿಲ್ರಿ ಈಗರ್ರಿ.
ಹೌದಲ್ಲ?
ಹಾ ಪೈಪ್ ಹೆಂಗ್ರಿ?
ಬಂದೆ ಬಾಗಿ ಹಂಗಣ್ಣ, ನೀನು ಪೈಪ್ ಉದ್ದ ಉದ್ದಿದ್ರ ನೀರ್ ಹಾಸ್ತೀಯ, ಅದನ್ನ ನಾವ ಮಾಡ್ತಿದ್ವಲ್ಲ ಕೆಲಸನ.
ಹೌದು ಮತ್ತ ಸೊದ್ದಾತೋರಿ. ಇವ್ರು ಎದ್ರಾಗರ ಬಿಟ್ಟಾರ ಹೇಳ್ರಿ, ಇದ್ರಾಗುನು ಸೈ ಅನ್ನಕತ್ತಾರ. ಅಲ್ಲ ಯವ್ವ, ನಿಮಗ್ ಏನಾರ ಕಡಿಮೆ ಆಗೈತೆ ಅಂತೀನಿ.
ಯಾಕ
ಬಸ್ನಾಗೂ ನೀವ ಫ್ರೀ ಅದಿರಿ, ಎರಡ್ ಸಾವಿರ ರೂಪಾಯಿ ಅಕೌಂಟ್ ನಿಮ್ಮ ಅಕೌಂಟಿಗೆ ಫ್ರೀ ಐತಿ.
ಇರ್ಬೇಕು
ಇನ್ನು ರೇಷನ್ಯಾಗ ಬಂದ್ ರೊಕ್ಕ ಸತ್ತಕ್ ನಿಮ್ಮ ಅಕೌಂಟಿಗೆ ತುರ್ಕಾಕತ್ತಾರ ಅವ್ವ.
ನಮಗ?
ನಮಗಂತ ಏನ್ ಮಾಡ್ಯಾರ ಅವ್ರು?
ನಿಮಗೇನು ಬೇಕ?
ಏನು ಇಲ್ಲ. ನಾನು ಒಂದ್ ಮಡಿಮೆ ಮಾಡ್ಕೊಂತೀನ್ರಿ, ಮದ್ಯಪಾನ ಅರ್ಧ ರೇಟಿಗೆ ಮಾಡಿದ್ರೆ ಸಾಕು ಅವನವನು.
ಯಾಕ
ಒಂದ್ ವರ್ಷ ಇಲ್ಲ, ಎರಡ್ ವರ್ಷ ಇಲ್ಲ, ಐದ್ ವರ್ಷ ಕುರ್ಚಿ ಗ್ಯಾರಂಟಿ ಅಲ್ಲ. ಸಾಯಿ ಮಟ್ಟ ಕುರ್ಚಿ ಒಂದ ಪೀಸ್ ನಾ ಗ್ಯಾರಂಟಿ ಕೊಡ್ತೀನಿ ಅದಕ್ಕೆ.
ಬಾಳ ಚಲೋ ಹೇಳಕತ್ತೀರ ಬಿಡ ಎಲ್ಲಾನು.
ಹೆಂಗಾರ ಮಾಡಿ ಗೌಡಪ್ಪನ ಮೇಲೆ ಕೆಲಸ ಕೊಡು.
ಕೆಲಸ ಆತ್ ಬಿಡ್ರಿ. ನಿಮಗೇನು ಒಟ್ಟ ಕೆಲಸ ಬೇಕು.
ಹೌದು,
ಕೆಲಸ ಸಿಕ್ತು ಅನ್ಕೋರಿ,
ಅದು ಹೆಂಗ್ರಿ?
ಅದ ಹೆಂಗೋ ಅಂತ ಕೇಳ್ತಿರಲ್ರಿ.
ಹಾ
ಗೌಡ್ರ ಮನೆಗೆ ಏನ ಕಾರಬಾರ ನಡೆದ್ರು, ಆಹಾ ನಿನ್ ಹೆಣ ಎತ್ಲಿ ಕಡ್ಸು ಕೊಡು, ಹೊಯ್ಕೊ ತಗೊಂಡ್ ಮಾಡಿ ಯಾರಿಗಾರ.
ಹಾ ನನಗ ಹವರ್ಸಿ ಅಂದ್ರ ಮತ್ತ ಅವಂಗೂ ಹವರ್ಸ್ಬೇಡಿ ಅವ್ವ.
ಅದು ನಂದ ಕಾರ್ಬಾರ.
ಯವ್ವ ನೋಡಿದ್ರ ಗೊತ್ತಾಕತ್ ನಿಮ್ ಕಾರ್ಬಾರ್.
ಹಾ
ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಇಡ್ಸ್ಕೊಡ್ರಿ, ನಿಮಗ್ ಪುಣ್ಯ ಬರ್ತೈತ್ರಿ.
ಕೆಲಸ ಕೆಲಸ ಸಿಕ್ತು ಅನ್ಕೋರಿ, ಯಾಕೆ ಚಿಂತೆ ಮಾಡ್ತಿರ್ರಿ?
ಸಿಕ್ತ್ರೆ ಹಂಗಂದ್ರ ಯಾವ ಟೈಮಿಗೆ ಬರ್ಬೇಕು, ಯಾವಾಗ ಬರ್ಬೇಕು ಅಂತ ಹೇಳ್ಬಿಡ್ರಿ ಅಲ್ಲ.
ಟೈಮಿಂಗ್ ನೀವು ಕೆಲಸ ಮಾಡ್ಕೊ ಟೈಮಿಂಗ್ ತೋತಿರೇನು?
ಹೌದು, ನಾವ್ ಏನಿದ್ರು ಟೈಮಿನ್ಯಾಗ ಬಡಿತಿರ್ತೀವ.
ಅಲ್ಲ ಮಾಡೋರು ನೀವು, ಟೈಮಿಂಗ್ ನೀವು ನಮಗ್ ಹೇಳಬೇಕು, ನಾವ್ ಹೇಳ್ಬೇಕಾ?
ಹಾ ಈಗಿನ ಗಂಡಸ್ರದೆಲ್ಲ ಮಕ್ಕೊಂಡೈತೇವ್, ಏನಿದ್ರು ಹೆಂಗಸ್ರದ ಹೇಳೋದಾಗೈತಿ.
ಹಂಗ ಅನ್ಬೇಡ, ಮತ್ತೆ ಭಾಳ ಫರಕ್ ಆಗತ್ತ.
ಹೆಂಗಾರ ಮಾಡ್ರಿ ಗೌಡಪ್ಪನ ಮನೆ ಕೆಲಸ ಕೊಡ್ಸ್.
ಕೆಲಸ ಕೊಡಿಸ್ತೇನ್ ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರ್ರಿ?
ಒಟ್ಟ ಚಿಂತಿಲ್ಲಲ್ರಿ. ಅಂದಂಗ ನಿಮ್ದು ಇದು ಗೊತ್ತಾಗ್ಲಿಲ್ರಿ.
ಯಾವ್ದ್ರಿ?
ಅದ ಇದು ರೀ, ನಿಮ್ಮ ಅವ್ವರ್ನ ನಿಂದ್ರಿಸಿ ದುಬ್ಬು ದುಬ್ಬು ಚಪ್ರಸಿರ್ತಾರಲ್ಲ ಹಿಂದ್,
ಯಾವ್ದಾ? ಏನದ?
ಅದ ಹೆಸರು ಹೆಸರು ಇಡ್ಬೇಕರ್ರಿ.
ಅಯ್ಯೋ ನನ್ನ ಹೆಸರು ಓ ಅಣ್ಣ, ಅಲ್ಲೇನ ಬಾಕಿ ನೋಡಕತ್ತೀರಿ?
ಇಲ್ರಿ, ಅಲ್ಲೇ ಪಂಪ್ ಸೆಟ್ ಕುಂದ್ರಸಿದ್ರೆ ಎಷ್ಟು ಇಂಚ್ ನೀರ್ ಜಿಗಿತೈತೆ ಅಂತ ಹೊಡಾಕತ್ತೀನಿ.
ಹ್ಮ್ ಒಂದ್ ಕೆಲಸ ಮಾಡ್ರಿ, ಅಲ್ಲೊಂದು ಕಲರ್ ಟಿವಿ ಹಚ್ಚಿಕೊಡ್ತೀನಿ.
ಹಾ ಹೇಳ್ರಿ. ಹಾ
ಇತ್ತಾಗ ನೀರು ಹಾಸುವಂತ್ರಿ, ಅತ್ತಾಗ ಟಿವಿನೂ ನೋಡುವಂತ್ರಿ.
ಹಾ
ಹಾ
ಬ್ಲೂಟೂತ್ ಐತೇನ್ರಿ?
ಯಾಕ ಊರಿಗೆ ಹೊಸಬ್ರಂತ ಸುಮ್ಮ ಆದ್ರ ಬಾಳ ತಲ್ರಿ ಉಪ್ಪೆ ತಪ್ಪೆತನ.
ತಪ್ಪು ತಿಳ್ಕೊಬೇಡ್ರಿ, ನನ್ ನಂಬ್ರಿ, ನನ್ ನಂಬ್ರಿ.
ಹಾ ಇವ್ರ ನಂಬ್ರಿ ಇವ್ರ ನಂಬ್ರಿ, ಕೈಯಾಗ ಕೊಡ್ತಾರ ಪ್ಲಾಸ್ಟಿಕ್ ಚೌಂಬ್ರಿ.
ಹೋಲ್ ಬಿಡ್ರಿ. ಅಂದಂಗ ನಿಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ರಿ.
ನನ್ನ ಹೆಸರು ಗೌರಿ ಅಂತ.
ಬಾಬಾ ಎಷ್ಟು ಚಂದ ಐತ್ರಿ ಗೌರಿ, ಬಾರಿ ಸೂಟ್.
ನಮ್ಮಪ್ಪ ನಮ್ಮ ಸೂಟ ಮಾಡಿ ಹೆಸರು ಇಟ್ಟಾರ್ರಿ,
ಏನು ಸೂಟ ಮಾಡಿದ್ರಿ?
ಮಂಡ ಗೆಣಸಿನ ಹೋಳಿಗೆ.
ಅದಕ್ಕ ಇದ್ರ ಮೂಗು ಮಂಡ ಐತ್ರಿ ಇದ್ರದ್ದು.
ಯಾಕ ನನ್ನ ಮೂಗಿನ ಮೇಲೆ ಯಾಕ ನಿಮ್ಮ ಕಣ್ಣು?
ಹೋಲ್ ಬಿಡ್ರಿ. ಅಂದಂಗ ಗೌಡಪ್ಪನ ಮನೆಗೆ ಹೆಂಗ ಹೋಗುದು ಸ್ವಲ್ಪ ಕೆಲಸದ ಹೇಳ್ತಿರಿಲ್ಲ.
ಅಲ್ಲ ಆತು ಬಿಡ್ರಿ, ಮತ್ ನಿಮ್ಮ ಹೆಸರು ಅನ್ನೋದು ಹೇಳಲಿಲ್ಲ.
ಹಾ ನನ್ನ ಹೆಸರು ಕೇಳಿದ್ರಿ?
ನೇಮದ
ನಮ್ದು ನಿಮ್ ಬಾಜುನ ಐತ್ರಿ. ಹಾ
ಬಾಜುನ ಐತೆ, ಕೈಯಾಗ ಹಿಡ್ಕೊತೀಯ ಎಲ್ಲೈತೆ
ಅಣ್ಣ ದಾರಿ ಬಿಡ್ರಿ ಒಂದಿಟ್ಟು, ಇಲ್ಲೇ ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಬರ್ತಾಳ ಆಕಿ.
ಅಲ್ಲಿಗೆ ಯಾಕೆ?
ಮಗ್ಲಂದ್ರ ಏನ್ ಯವ್ವ
ಮತ್ತೇನಾದ್ರ ಮಗ್ಳೈತಂತ ಹೇಳಿ.
ಹಂಗಲ್ರಿ. ಈಗ ನಿಮ್ದು ಹೆಸರೇನು?
ಗೌರಿ.
ನಂದು ಈಶಾ ಗೌರಿ ಪ್ಲಸ್.
ಅಬ್ಬಬ್ಬ ಲಾಟ್ರಿ ಅದ ಅಂತೀನಿ ನಾನು, ಚಲೋ ಇಟ್ಟು ಹೇಳ.
ನಿನಗೇನು ಅಗ್ರೆಸ್ ಕೊಡ್ಸಿದ್ನೋ ಏನ ನಾನು? ಯಾವಾಗ ಕೊಡ್ಸಿದ್ ನೆನಪಿಟ್ಕೊಂಡ ನಾವು ಅಣ್ಣ. ಇರ್ಲ, ಇವತ್ ಇವತ್ ಮುಟ್ಟೈತಾಳ ಅದ.
ಅದ ನೋಡ ಗೌರೀಶ್,
ಡೈರೆಕ್ಟ್ ಗಜ್ಮ.
ಇವಂದು ಈ ತಿಂಡಿ ಎತ್ತಿ ಇವಂದು ಮತ್ ಟೈಮ್ ಆತ, ಮತ್ ಈ ಚಾಲೋ ಆತಿ ಇವಂದು.
ಅದಕ್ಕ
ಎರಡು ಸೇರ್ಸಿದ್ರ ಗೌರೀಶ ಆಗತ್ ನೋಡ್ರಿ.
ಅದ ನೋಡ್ರಿ ನನ್ನ ಹೆಸರು. ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಕೊಡ್ಸ್ರಿ. ಹೌದು, ಗೌಡಪ್ಪನ ಮನೆ ಎಲ್ಲಿ ಬರ್ತೈತ್ರಿ?
ಎಲ್ಲ ಬರ್ತಾ ಅಂತ ಕೇಳ್ತಿರಲ್ಲ, ಒಂದ್ ಕೆಲಸ ಮಾಡ್ರಿ, ಹಿಂಗ ಸೀದಾ ಹೋಗ್ರಿ, ಎಡಕ್ ಹೊಡ್ರಿ, ಬಲ್ಕ್ ಹೊಡ್ರಿ, ಎಡ್ಕ ಬಲ್ಕ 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 ಎಡ್ಕ ಬಲ್ಕ.
ಹಾ ಹೇಳ್ರಿ. ಹ್ಞೂ ರೀ. ಒಲ್ಲೆ ಅಣ್ಣ ಮನೆಗೆ ಹೋಗಿನ.
ಯಾಕ
ಈ ನಮ್ಮನೆ ಹೊಳ್ಳಾಡಿದ್ರೆ ಗೌಡಪ್ಪನ ಮನೆ ಎಲ್ಲಿ ಸಿಗಬೇಕದ?
ಏ ನಮ್ನ ಹೊಳ್ಳಾಡಿದ್ರ ನಾ ಗೌಡ್ರ ಮನಸ್ಸು ಸಿಗೋದು.
ಹೌದ್ರಿ? ಹಂಗಂದಾಗ ನಾ ಮುಂದೆ ಹೊಕ್ಕಿವಿ, ನೀವ್ ಯಾವಾಗ ಬರ್ತೀರಿ?
ನೀವು ಮುಂದೆ ಮನಿ ಮುಟ್ಟೋದ್ರಾಗ ನಾ ಹಿಂದ ಹಿಂಡ್ಕೊಂಡು ಬಂದ ಬರ್ತೀನಿ.
ಹಾ ವಾ, ಇದು ಹಾಲಿನ ಡಿಪಾರ್ಟ್ಮೆಂಟ್ ಏನ್ರಿ?
ಬರಬ್ಬರ್ರಿ.
ಬರ್ಲಿ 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 ಬರ್ಲಿ, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ಅದಕ್ಕೆ ಹೆಪ್ಪ ಹಾಕ್ತೀವಿ.
ಮತ್ ನೀವು
ಅದು ಬರ್ಲಿ ರೀ.
ಇದೇನ್ರಿ ಊರಿಗೆ ಕಾಲ್ ಇಟ್ಕೊಂಡು ಹಾಲಿಗೆ ಹೆಪ್ಪ ಹಾಕುದ? ಇರ್ಲಿ ಇರ್ಲಿ, ಈ ಮಗ ಎಲ್ರಿ ಹೊಕ್ಕನ, ನನ್ನ ಕೈಯಾಗ ಮತ್ತ ಸಿಗಲಾಕಬೇಕ.